ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ದಿನ ನಾವು 25ನೇ ಶ್ಲೋಕದ 4 ನಾಮಗಳ ಚಿಂತನೆಯನ್ನು ಮಾಡಿದ್ದೆವು. ಇಂದಿನ ಉಳಿದ 4 ನಾಮಗಳ ಚಿಂತನೆಯನ್ನು ಇವತ್ತು ಅಹಃ ಸಂವರ್ತಕೋ ವಕ್ನಿಹಿ ಅನಿಲೋ ಧರಣೀಧರಃ ಎಂಬುದಾಗಿ. ಮೊದಲ ನಾಮ ಅಹಃ ಸಂವರ್ತಕಃ ಅಂತ. ಅಹಃ ಸಂವರ್ತಕಃ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಅಹ ಅಂತ ಹೇಳಿದ್ರೆ ದಿನಗಳು ಅಂತ, ಅಹ ಅಂತ ಹೇಳಿದ್ರೆ ಹೊತ್ತು, ದಿನ ಎಂಬುದಾಗಿ ಅರ್ಥ ಇದೆ. ಪರಮಾತ್ಮ ಏನ್ ಮಾಡ್ತಾನೆ, ಅಹ ಸಂವರ್ತಕಃ, ದಿನವನ್ನು ಮುಂದೆ ನಿಂತು ನಡೆಸ್ತಾನೆ ಅಂತ. ಹೇಗೆ ಅಂತ ಹೇಳಿದ್ರೆ, ಪರಮಾತ್ಮ ಆ ಸೂರ್ಯನಲ್ಲಿ, ದಿನವನ್ನು ಬೆಳಗುವಂತಹ ಸೂರ್ಯನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದುಕೊಂಡು ಅವನ ಮೂಲಕ ದಿನವನ್ನು ಮುನ್ನಡೆಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಹಃ ಸಂವರ್ತಕ ಎಂಬುದಾಗಿ ಹೆಸರು. ಸೂರ್ಯನಲ್ಲಿ ಇದ್ದುಕೊಂಡು ಪರಮಾತ್ಮ ಅಹಹ, ಇದು ಹೊತ್ತು, ಇದು ದಿನ ಎಂಬುದಾಗಿ ವ್ಯವಸ್ಥೆಯನ್ನು ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಹಃ ಸಂವರ್ತಕ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಸೂರ್ಯನಲ್ಲಿ ಇದ್ದುಕೊಂಡು ಮುನ್ನಡೆಸ್ತಾನೆ ಅಂತೆ. ಯಾಕೆಂದ್ರೆ ನಮ್ಮ ದೇಹಕ್ಕೆ ಶಕ್ತಿ ಬರಬೇಕು ಅಂದ್ರೆ ಸೂರ್ಯನ ಬೆಳಕು ಬೇಕು. ನಾವು ತಿನ್ನುವಂತಹ ಆಹಾರ ಬೆಳೆಯಬೇಕು ಅಂತ ಹೇಳಿದ್ರೆ ಸೂರ್ಯ ಬೇಕು. ನೀರು, ಮಳೆ ಸುರಿಯಬೇಕಂದ್ರೆ ಸೂರ್ಯ. ಯಾಕೆಂದ್ರೆ ಆ ಸಮುದ್ರದಲ್ಲಿ, ನದಿಯಲ್ಲಿರುವಂತಹ ನೀರೆಲ್ಲ ಆವಿಯಾಗಿ ಸೂರ್ಯನ ಬೆಳಕಿನಿಂದಾಗಿ, ಆ ಒಂದು ತೇಜಸ್ಸಿನಿಂದಾಗಿ ಆವಿಯಾಗಿ ಹೋಗಿ ಮೋಡದ ರೂಪದಲ್ಲಿ ಆಗುತ್ತೆ. ಹಾಗಾಗಿ ಇಡೀ ಜಗತ್ತು ನಡೆಯೋದಕ್ಕೆ ಸೂರ್ಯನು ಪ್ರಧಾನ. ಅಂತಹ ಸೂರ್ಯನಲ್ಲಿ ಇದ್ದುಕೊಂಡು ಪರಮಾತ್ಮ ಇಡೀ ಜಗತ್ತನ್ನು ಮುನ್ನಡೆಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಹಃ ಸಂವರ್ತಕಃ ಎಂಬುದಾಗಿ ಹೆಸರು. ಹೀಗೆ ಸೂರ್ಯನಲ್ಲಿ ಇದ್ದುಕೊಂಡು ಇದು ದಿನ, ಇದು ಈ ಹೊತ್ತು ಎಂಬುದಾಗಿ ಪರಮಾತ್ಮ ವ್ಯವಸ್ಥೆಯನ್ನು ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಂವರ್ತಕಃ ಎಂಬುದಾಗಿ ಹೆಸರು. ಇನ್ನು ಸೂರ್ಯನಲ್ಲಿ ಇದ್ದುಕೊಂಡು ಇಡೀ ಜಗತ್ತನ್ನೇ ಪರಮಾತ್ಮ ಮುನ್ನಡೆಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಹಃ ಸಂವರ್ತಕಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ವಹ್ನಿಹಿ ಎಂಬುದಾಗಿ. ವಹ್ನಿಹಿ ಎಂಬಂತಹ ಶಬ್ದಕ್ಕೆ ಅರ್ಥ ಪ್ರಧಾನವಾಗಿ ಅಗ್ನಿ ಎಂಬುದಾಗಿ ಅರ್ಥ. ಆ ಹೆಸರು ಅಗ್ನಿಗೆ ಯಾಕೆ ಅಂತ ಹೇಳಿದ್ರೆ, ನಾವು ಹಾಕುವಂತಹ ಎಲ್ಲ ಹೋಮದಲ್ಲಿ ನಾವು ಹಾಕುವಂತಹ ಅಥವಾ ಪ್ರತಿನಿತ್ಯ ವೈಶ್ವದೇವ ಮುಂತಾದಂತಹ ಕಾರ್ಯಗಳಲ್ಲಿ ನಾವು ಹಾಕುವಂತಹ ಹವಿಸ್ಸನ್ನು ಅಗ್ನಿಯೇ ಮಾಡ್ತಾನೆ, ಹೊತ್ತುಕೊಂಡು ಹೋಗ್ತಾನೆ. ವಾಹನಾತ್ ವಹ್ನಿಹಿ ಅಂತ ನಾವು ಕೊಡುವಂತಹ ಹವಿಸ್ಸನ್ನು ತೆಗೆದುಕೊಂಡು ಹೋಗಿ ಆಯಾಯ ದೇವತೆಗಳಿಗೆ ತಲುಪಿಸ್ತಾರೆ. ಹಾಗಾಗಿ ಅಗ್ನಿದೇವರಿಗೆ ವಹ್ನಿ ಎಂಬುದಾಗಿ ಹೆಸರು. ಪರಮಾತ್ಮನಿಗೆ ಯಾಕೆ ವಹ್ನಿ ಅಂತ ಹೆಸರು ಅಂತ ಹೇಳಿದ್ರೆ, ಅಗ್ನಿದೇವರು ಕೇವಲ ಹವಿಸ್ಸನ್ನು ಮಾತ್ರ ಹೊತ್ತುಕೊಂಡು ತಲುಪಿಸ್ತಾರೆ, ಆದರೆ ಪರಮಾತ್ಮ ಇಡೀ ಜಗತ್ತನ್ನೇ ಹೊತ್ತುಕೊಂಡು ತಲುಪಿಸ್ತಾನೆ ಅಂತೆ. ಇಡೀ ಜಗತ್ತನ್ನು ವಾಹನಾತ್ ವಹನಾತ್ ವಹ್ನಿಹಿ, ಇಡೀ ಜಗತ್ತನ್ನು ಪರಮಾತ್ಮ ಹೊತ್ತುಕೊಂಡಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ವಹ್ನಿಹಿ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪರಮಾತ್ಮ ಆ ವಹ್ನಿಯಲ್ಲಿ ಅಂದ್ರೆ ಅಗ್ನಿದೇವರಲ್ಲಿ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಹ್ನಿಹಿ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಎಲ್ಲವನ್ನು ಕೂಡ ಹೊತ್ತಿರುತ್ತಾನೆ. ವಹನಾತ್ ವಹ್ನಿ, ಇಡೀ ಜಗತ್ತನ್ನೇ ಹೊತ್ತಿರುತ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಹ್ನಿಹಿ ಎಂಬುದಾಗಿ ಹೆಸರು. ಇನ್ನು ವಹ್ನಿಯಲ್ಲಿ ಅಂದ್ರೆ ಅಗ್ನಿದೇವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಹ್ನಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಅನಿಲಹ ಅಂತ. ಅನಿಲಹ ಎಂಬುದಾಗಿ ನಾವು ಪ್ರಧಾನವಾಗಿ ಯಾರ ವಾಯುದೇವರನ್ನು ಕರಿತೇವೆ. ವಾಯುದೇವರಿಗೆ ಅನಿಲ ಎಂಬುದಾಗಿ ಹೆಸರು. ಪರಮಾತ್ಮನಿಗೆ ಯಾಕೆ ಅನಿಲ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ನಾಸ್ತಿ ನಿಲಯನಂ ಅಸ್ಯ ಅಂತ. ಅಂದರೆ ಪರಮಾತ್ಮನಿಗೆ ಯಾರೊಬ್ಬರು ಕೂಡ ಆಶ್ರಯ ಅಂತ ಇಲ್ಲ, ಸ್ವತಂತ್ರವಾಗಿ ಇರುವಂತಹ ವ್ಯಕ್ತಿ. ಪರಮಾತ್ಮನಿಗೆ ಯಾರೂ ಕೂಡ ಆಶ್ರಯದಾತರು, ಅವರ ಅನುಗ್ರಹದಿಂದಾಗಿ ಪರಮಾತ್ಮ ಇದ್ದಾನೆ ಎಂಬುದಾಗಿ ಇಲ್ಲ. ಪರಮಾತ್ಮ ತಾನು ಸ್ವತಂತ್ರನಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಿಲಹ ಎಂಬುದಾಗಿ ಹೆಸರು. ಇನ್ನು ಅನಿ ಅಂತ ಹೇಳಿದ್ರೆ ಯಾವ ವಾಯುದೇವರು. ಅನಿ ಅಂತ ಹೇಳಿದ್ರೆ ವಾಯುದೇವರು. ಅವರನ್ನು ಲಾತಿ, ಅವರಿಗೆ ಪರಮಾತ್ಮ ಆಶ್ರಯ ಕೊಟ್ಟಿದ್ದಾನೆ, ಅವರನ್ನು ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಿಲಹ ಎಂಬುದಾಗಿ ಹೆಸರು.
ಇನ್ನೊಂದು ರೀತಿಯಾದಂತಹ ಅರ್ಥ, ಅನಿಗಳು ಅಂತ ಹೇಳಿದ್ರೆ ಪ್ರಾಣೋಪಾಸಕರು. ಅನ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು, ಅನಿ ಅಂತ ಹೇಳಿದ್ರೆ ಆ ಮುಖ್ಯ ಪ್ರಾಣದೇವರನ್ನು ಉಪಾಸನೆ ಮಾಡುವಂತಹ ಜ್ಞಾನಿಗಳು. ಅಂದರೆ ಆ ಮುಖ್ಯ ಪ್ರಾಣ ಅಂತರ್ಯಾಮಿಯ ಮೂಲಕ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಯಾಮಿಯಾಗಿ ಯಾರು ಪರಮಾತ್ಮನನ್ನು ಉಪಾಸನೆ ಮಾಡ್ತಾರೋ ಅವರನ್ನು ಪರಮಾತ್ಮ ಲಾತಿ ಅನುಗ್ರಹ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಿಲಹ ಎಂಬುದಾಗಿ ಹೆಸರು. ಪರಮಾತ್ಮನಿಗೆ ಯಾರೂ ಕೂಡ ಆಶ್ರಯ ಅಲ್ಲ. ಪರಮಾತ್ಮ ಸ್ವಯಂ ಸರ್ವತಂತ್ರ ಸ್ವತಂತ್ರ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಿಲಹ ಎಂಬುದಾಗಿ ಹೆಸರು. ಇನ್ನು ಆ
ಅಲ್ಲಿ ಹಿಂಗೆ ಹೋಗ್ಬೋದು ಅನ್ಸುತ್ತೆ.
ಅನೈ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು.
ಇಲ್ಲ ಅನ್ಸುತ್ತೆ ರೋಡ್.
ಹೌದಾ?
ಆ ಮುಖ್ಯ ಪ್ರಾಣದೇವರಿಗೂ ಕೂಡ ಪರಮಾತ್ಮ
ಯೂಟರ್ನ್
ಅಣ್ಣ, ಸ್ವಲ್ಪ ಯೂಟರ್ನ್ ಮಾಡಿ, ನಾ ಹೇಳ್ತೇನೆ ಹೇಗೆ ಹೋಗೋದು.
ಆಶ್ರಯನಾಗಿದ್ದಾನೆ, ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಿಲಹ ಎಂಬುದಾಗಿ ಹೆಸರು.
0109 09.
ಇನ್ನು ಅನಿ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರನ್ನು ಉಪಾಸನೆ ಮಾಡುವಂತಹ ಜ್ಞಾನಿಗಳು. ಅಂದ್ರೆ ಮುಖ್ಯ ಪ್ರಾಣ ಅಂತರ್ಯಾಮಿಯಾಗಿ ಪರಮಾತ್ಮನನ್ನು ಉಪಾಸನೆ ಮಾಡುವಂತಹ ಜ್ಞಾನಿಗಳನ್ನು ಪರಮಾತ್ಮ ಲಾತಿ, ಅವರನ್ನು ಲಾಲಿಸ್ತಾನೆ, ಅವರಿಗೂ ಅನುಗ್ರಹ ಮಾಡ್ತಾನೆ ವಿಶೇಷವಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಿಲಹ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಇನ್ನೊಂದು ಬಾರಿ ಈ ನಾಮ ಬರುತ್ತೆ, ಆವಾಗ ನಾವು ಇನ್ನೂ ಹೆಚ್ಚಿನ ಅರ್ಥಗಳನ್ನು ನೋಡಬಹುದು. ಕೊನೆಯ ನಾಮ ಧರಣೀಧರಹ ಎಂಬುದಾಗಿ. ನಿಮಗೆಲ್ಲ ಗೊತ್ತೇ ಇರುವಂತೆ ಧರಣಿ ಅಂತ ಹೇಳಿದ್ರೆ ಈ ಭೂಮಿ ಅಂತ. ಪರಮಾತ್ಮನಿಗೆ ಯಾಕೆ ಧರಣೀಧರಹ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಧರಣಿ ಅಂತ ಹೇಳಿದ್ರೆ ಈ ಭೂಮಿ, ಧರಹ ಎಲ್ಲವನ್ನು ಕೂಡ ಹೊತ್ತಿದ್ದಾಳೆ. ಈ ಭೂಮಿ ಎಲ್ಲವನ್ನು ಕೂಡ, ನಮ್ಮೆಲ್ಲರನ್ನು ಕೂಡ, ಅನಂತ ಜೀವರಾಶಿಗಳನ್ನು ಈ ಒಂದು ಭೂಮಿ ಹೊತ್ತಿದ್ದಾಳೆ.
ಇಲ್ಲಿ ರೈಟ್ ರೈಟ್ ತಗೋ, ರೈಟ್.
ಈ ಭೂಮಿಯ ಮೇಲೆ ಅನೇಕ ಪರ್ವತಗಳು, ಅನೇಕ ವಿಧವಾದ ಜೀವರಾಶಿಗಳು, ನದಿಗಳು, ಸಮುದ್ರಗಳು, ಹೀಗೆ ಅನೇಕ ಪ್ರಾಕೃತಿಕವಾದಂತಹ ವಸ್ತುಗಳಿವೆ.
ಮುಂದೆ ರೈಟ್ ಹೋಗಿ.
ಅಂತಹ ಈ ಭೂಮಿಗೆ ಎಲ್ಲವನ್ನು ಕೂಡ ಈ ಹೊತ್ತುಕೊಳ್ಳುವಂತಹ ಶಕ್ತಿ ಯಾರಿಂದ ಬಂದಿದ್ದು? ಅದು ಪರಮಾತ್ಮನಿಂದ. ಧರಣಿ ದೇವಿಗೆ ಧರ ಎಲ್ಲವನ್ನು ಕೂಡ ಹೊತ್ತುಕೊಳ್ಳುವಂತಹ ಶಕ್ತಿ ಬಂದಿದ್ದು ಯಾರಿಂದ? ಅದು ಈ ಪರಮಾತ್ಮನಿಂದಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣಿ ಧರಹ ಎಂಬುದಾಗಿ ಹೆಸರು. ಭೂಮಿ ಎಲ್ಲವನ್ನು ಕೂಡ ಹೊತ್ತುಕೊಂಡಿದ್ದು ಈ ಪರಮಾತ್ಮನ ಅನುಗ್ರಹದಿಂದಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣೀಧರಹ ಎಂಬುದಾಗಿ ಹೆಸರು.
ಅಲ್ಲಿ ಎಕ್ಸಿಟಿಂಗ್ ಬೋರ್ಡ್ ಹಾಕಿದ್ದಾರೆ ನೋಡಿ. ಇಲ್ಲಿ ರೈಟ್ ತಗೋ. ಹಾ, ಇಲ್ಲ ರೈಟ್.
ಇನ್ನು ಅದೇ ರೀತಿಯಾಗಿ ಸ್ವಯಂ ಪರಮಾತ್ಮ ತಾನು ಎಲ್ಲವನ್ನೂ ಕೂಡ ಹೊತ್ತುಕೊಂಡಿದ್ದಾನೆ.
ಹೇಗೆ ಹೋಗುತ್ತೆ ರೋಡ್ ಹಾಗೇ
ಅಂದ್ರೆ ಧರಣಿಯನ್ನು ಪರಮಾತ್ಮನೇ ಪ್ರಧಾನವಾಗಿ ಹೊತ್ತುಕೊಂಡಿದ್ದು. ಕೂರ್ಮ ರೂಪದಿಂದಾಗಿ ಇಡೀ ಧರಣಿಯನ್ನು, ಧರಣಿ ದೇವಿಯನ್ನು ಹೊತ್ತುಕೊಂಡವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣಿ ಧರಹ ಎಂಬುದಾಗಿ ಹೆಸರು. ಇನ್ನೊಂದು ವಿಶೇಷ ಅಂಶ, ಆ ಧರಣಿ ಅಂದ್ರೆ ಭೂದೇವಿ ತನ್ನ ಕಕ್ಷೆಯಿಂದಾಗಿ ಕೆಳಗಡೆ ಬಿದ್ದಾಗ ಪರಮಾತ್ಮ ವರಾಹ ರೂಪದಿಂದಾಗಿ ಆ ಭೂಮಿಯನ್ನು ಧಾರಣೆ ಮಾಡಿದ. ವರಾಹ ರೂಪದಿಂದಾಗಿ ಪರಮಾತ್ಮ ಆ ಭೂಮಿಯನ್ನು ಧಾರಣೆ ಮಾಡಿದ. ಆದ್ದರಿಂದಾಗಿ ಪರಮಾತ್ಮನಿಗೆ
ಕೇಳಿಸ್ತಾ ಇಲ್ಲ ಆಚಾರ್ಯ. ಕೇಳಿಸ್ತಾ ಇಲ್ಲ.
ಈ ಭೂ ಧಾರಣೆ ಮಾಡಿದ್ದಾನೆ. ಸದಾಕಾಲ ಪರಮಾತ್ಮ ಕೂರ್ಮ ರೂಪದಿಂದಾಗಿ ಸಮಗ್ರ ಭೂಮಿಯನ್ನು ಧಾರಣೆ ಮಾಡಿದ್ದಾನೆ. ಆದ್ದರಿಂದಾಗಿ ಧರಣೀಧರಃ. ಇನ್ನು ವಿಶೇಷವಾಗಿ ಭೂಮಿಯು ತನ್ನ ಕಕ್ಷೆಯಿಂದಾಗಿ ಕೆಳಗಡೆ ಕಳಚಿದಾಗ ಆವಾಗ ಪರಮಾತ್ಮ ವಿಶೇಷವಾಗಿ ಈ ಭೂಮಿಯನ್ನು ಧಾರಣೆ ಮಾಡಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣಿ ಧರಹ ಎಂಬುದಾಗಿ ಹೆಸರು. ಇನ್ನು ಧರಣಿ ಅಂತ ಹೇಳಿದ್ರೆ ಆ ಭೂದೇವಿ ಸ್ವರೂಪಗಳಾದಂತಹ ಲಕ್ಷ್ಮೀದೇವಿ, ಭೂ ಎಂದು ಹೆಸರುಳ್ಳ ಲಕ್ಷ್ಮೀದೇವಿ ಪರಮಾತ್ಮ ನಿರಂತರವಾಗಿ ಧಾರಣೆ ಮಾಡಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣಿ ಧರಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಧರಣೀಧರರು ಅಂತ ಹೇಳಿದ್ರೆ ಈ ಭೂಮಿಯನ್ನು ಸದಾಕಾಲ ಹೊತ್ತವನು ಕೂರ್ಮದೇವರು, ಅಂದ್ರೆ ಕೂರ್ಮರೂಪಿಯಾದಂತಹ ಪರಮಾತ್ಮ. ಅದೇ ರೀತಿಯಾಗಿ ವಾಯುದೇವರು, ಶೇಷದೇವರು ಅವರು ಕೂಡ ಈ ಭೂಮಿಯನ್ನು ಹೊತ್ತಂತವರು. ಅವರಲ್ಲಿ ಇದ್ದುಕೊಂಡು ಈ ಭೂಮಿಯನ್ನು ಪ್ರಧಾನವಾಗಿ ಹೊತ್ತುಕೊಂಡವನು, ಅಂದರೆ ಅವರಿಗೆ ಆ ಭೂಮಿಯನ್ನು ಹೊತ್ತುಕೊಳ್ಳುವಂತಹ ಶಕ್ತಿಯನ್ನು ಕೊಟ್ಟವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣಿ ಧರಹ ಎಂಬುದಾಗಿ ಹೆಸರು.
ಎಂಬುದಾಗಿ ಹೆಸರು. ಯಾಕೆಂದರೆ ಧರಣಿ ಅಂತ ಹೇಳಿದರೆ ಭೂಮಿ, ಅವಳು ಎಲ್ಲವನ್ನು ಕೂಡ ಹೊತ್ತುಕೊಂಡಿದ್ದಾಳೆ. ಆ ಶಕ್ತಿ ಅವಳಿಗೆ ಬಂದಿದ್ದು ಯಾರಿಂದ? ಪರಮಾತ್ಮನ ಅನುಗ್ರಹದಿಂದಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣೀಧರಃ ಎಂಬುದಾಗಿ ಹೆಸರು. ಇನ್ನು ಸ್ವಯಂ ಪರಮಾತ್ಮ ತಾನು ಕೂರ್ಮ ರೂಪದಿಂದಾಗಿ, ಆಮೆಯ ರೂಪದಿಂದಾಗಿ ಈ ಭೂಮಿಯನ್ನು ಹೊತ್ತುಕೊಂಡಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣೀಧರಃ ಎಂಬುದಾಗಿ ಹೆಸರು. ಇನ್ನು ಭೂಮಿ ತನ್ನ ಕಕ್ಷೆಯಿಂದಾಗಿ ಕಳಚಿದಾಗ ಪರಮಾತ್ಮ ವರಾಹ ರೂಪದಿಂದಾಗಿ ಆ ಭೂಮಿಯನ್ನು ಅಂದ್ರೆ ಧರಣಿಯನ್ನು ಧರಿಸಿದವನು. ಆಗಿ ಪರಮಾತ್ಮನಿಗೆ ಧರಣೀಧರಃ ಎಂಬುದಾಗಿ ಹೆಸರು. ಧರಣಿ ಸ್ವರೂಪಳಾದಂತಹ, ಭೂದೇವಿ ಸ್ವರೂಪಳಾದಂತಹ ಲಕ್ಷ್ಮೀ ದೇವಿಯನ್ನು ಪರಮಾತ್ಮ ನಿರಂತರವಾಗಿ ಧರಿಸಿರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣೀಧರಃ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ಈ ಧರಣಿಯನ್ನು ಹೊತ್ತಂತಹ, ಭೂಮಿಯನ್ನು ಹೊತ್ತಂತಹ ಯಾವ ವಾಯುದೇವರು ಮತ್ತು ಶೇಷದೇವರು, ಅವರಲ್ಲಿ ಅಂತರ್ಯಾಮಿಯಾಗಿದ್ದುಕೊಂಡು ಅವರಿಗೆ ಇದನ್ನು ಹೊತ್ತುಕೊಳ್ಳುವಂತಹ ಶಕ್ತಿಯನ್ನು ಕೊಟ್ಟವನು ಕೂಡ ಆ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರಣೀಧರಃ ಎಂಬುದಾಗಿ ಹೆಸರು. ಹೀಗೆ ಒಟ್ಟು 4 ನಾಮಗಳ ಚಿಂತನೆಯನ್ನು ಇಂದಿನ ದಿನ ಮಾಡಿದ್ದೇವೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.